ಬೆಂಗಳೂರು ಮೀಟಿಂಗ್ ಸರ್ ಸಿ ಎಂ ಜೊತೆಗೆ ಇವತ್ತು ಏನು?
ಹೌದು, ಬೆಂಗಳೂರು ನಗರಕ್ಕೆ ಕೆಲವು ಅನೇಕ ಯೋಜನೆಗಳನ್ನ ಇಟ್ಟಿದ್ದೇವೆ. ಅದನ್ನ ನಾನು ಕ್ಯಾಬಿನೆಟ್ಗೆ ತಗೊಂಡು ಬರ್ಬೇಕಾಗಿದೆ. ಕ್ಯಾಬಿನೆಟ್ ತರಕ್ಕಿಂತ ಮುಂಚಿತವಾಗಿ ನಾನು ಬೆಂಗಳೂರಿನ ಮಂತ್ರಿಗಳ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಏನು ವಿಚಾರ ಏನಿದೆ, ಪೆರಿಫೆರಲ್ ರಿಂಗ್ ರೋಡ್ ಇರ್ಬೋದು, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಫ್ಲೈಓವರ್ಗಳಿರ್ಬೋದು, ಟ್ಯಾಕ್ಸ್ಗಳ ವಿಚಾರ ಇರ್ಬೋದು, ಎಲ್ಲ ವಿಚಾರಗಳನ್ನು ಬೆಂಗಳೂರಿಗೆ ಏನೇನು ಆಗಬೇಕು ಅನ್ನೋದು, ನನ್ನ ಬ್ರ್ಯಾಂಡ್ ಬೆಂಗಳೂರಲ್ಲಿ ಏನೇನು ನಮಗೆ ಸಜೆಷನ್ಸ್ ಬಂದಿದೆ ಅದೆಲ್ಲ, ಕೆಲವು ರೋಡನ್ನು ಹೊಸ ರೋಡ್ಗಳನ್ನು ನಿರ್ಮಾಣ ಮಾಡುವಂಥ ವಿಚಾರ, ಇವೆಲ್ಲ ವಿಚಾರಗಳನ್ನು ಮುಂಚೆ ಮುಖ್ಯವಾಗಿ ನಾನು ಕ್ಯಾಬಿನೆಟ್ ತರಕ್ಕಿಂತ ಮುಂಚಿತವಾಗಿ ಸಿ ಎಮ್ಗೆ ನಮ್ಮ ಮಂತ್ರಿಗಳಿಗೆ ಅವ್ರ ಹತ್ರ ಚರ್ಚೆ ಮಾಡಿ, ಯಾಕೆಂದರೆ ಅವ್ರಿಗೆಲ್ಲ ಗೊತ್ತಾಗಬೇಕು. ಸುಮ್ಮನೆ ನಾನೇನೋ ಮೌಖಿಕ ಮಾಡಿ, ಈಗ ಅವತ್ತು ಯಾವ ಯಾವ್ದು ಯಾವುದೋ ಪೇಪರಲ್ಲಿ ಬರೆದಿದ್ದಾರೆ ಅದೆಷ್ಟು ನಲವತ್ತೈದು ಸಾವಿರ ಕೋಟಿ, ಯಾರೊಬ್ರು ಮಂತ್ರಿ ಹೇಳಿದ್ದಾರೆ ಹದಿನೈದು ಸಾವಿರ ಕೋಟಿ ಉಳಿಯಕ್ಕೆ ಮಾಡ್ತಾವ್ರೆ ಅಂತಂದ್ಬಿಟ್ಟು.
ಹ್ಮ್ ಹ್ಮ್
ಹಾಂ, ನಾಲ್ಕು ಅರ್ಧ ನಾನೂರ ಐನೂರು ನಾನೂರ ಐವತ್ತು ರೂಪಾಯಿ, ನಾನೂರೈವತ್ತು ಕೋಟಿನ ಐನೂರು ಕೋಟಿನ ಕಸ ಎತ್ತಕ್ಕೇನೆ ಅಷ್ಟು, ಅದು ಹೆಂಗೆ ಹದಿನೈದು ಸಾವಿರ ಉಳಿದ್ಬಿಡ್ತಾರೆ? ಹಾ, ಏನಾದ್ರು ಸ್ವಲ್ಪ ಕಾಮನ್ಸ್. ನನಗೆ ಆಶ್ಚರ್ಯ, ಡೆಕ್ಕನ್ Prajavahini ಅಂತ ಪೇಪರ್ ಅಂತವ್ರು ಯಾವತ್ತೂ ಅವರ ಗೌರವ ಸ್ವಾಭಿಮಾನವನ್ನು ಯಾವತ್ತೂ ಅವರು ಬಿಡ್ತಿರ್ಲಿಲ್ಲ. ಅಂಥವ್ರು ಇವತ್ತು ಒಂದು ಕ್ವಶನ್ ಮಾರ್ಕ್ ಆಗಕ್ಕೆ ಬರ್ದಿದ್ದಾರೆ. ಅದಕ್ಕೆ ಅವ್ರು ಬರಿತಾ ಇದ್ದೀನಿ ನಾನು.
ಅಲ್ಲ, ಮೂವತ್ತು ವರ್ಷಕ್ಕೆ ಗುತ್ತಿಗೆ ಕೊಟ್ಟಿದ್ದಾರೆ ಅಂತೆಲ್ಲ ಆರೋಪ ಮಾಡಿದ್ದಾರೆ ಸರ್.
ಎಲ್ಲಿ ಅಲ್ಲಿ ಯಾವ ಗುತ್ತಿಗೆ ಜಾಗನ ಇನ್ನ ಹುಡುಕಿ ಏನೇನೋ ನಾನು ನ್ಯಾಯ ಪಂಚಾಯತಿ ಆಡ್ತಾ ಇದ್ದೀನಿ.
ಬ್ಲ್ಯಾಕ್ ಲಿಸ್ಟ್ ಅಲ್ಲಿ ಇರೋ ಕಂಪ್ನಿ ಕೊಟ್ಟಿದ್ದೀರಿ ಅಂತ ಸರ್. ಆದ್ರೆ.
ಎಲ್ಲಿ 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 ಯಾವ ಬ್ಲ್ಯಾಕ್ ಲಿಸ್ಟು, ಎಲ್ಲಿ ಕಂಪ್ನಿ ಟೆಂಡ್ರೆ ಇನ್ನ ಕರೆದಿಲ್ಲ, ಏನಿಲ್ಲ, ಇನ್ನ ಕೋರ್ಟಲ್ಲಿ ಇದೆ ಇಶ್ಯೂ.
ಹಾಂ,
ಈಗ ಕಸನ ಈಗ ಮಂಡೂರು ನಿನ್ನೆ ಮೂರು ದಿನದಿಂದ ಮಂಡೂರಲ್ಲಿ ನಿಲ್ಸ್ಬಿಟ್ಟಿದ್ದಾರೆ, ಗೊತ್ತಾ ನಿಮ್ಗೆ? ಅದು ತ್ರೀ ಡೇಸ್ ಇಂದ ಅವ್ರು ನಿಲ್ಸವ್ರೆ, ಕಸ ತೆಗಿಬೇಕು, ಅಲ್ಲಿಂದ ಹಾಕ್ಬಾರ್ದು ಇನ್ನಂತ.
ಹೌದು. ಹ್ಞೂ
ಅದಕ್ಕೆ ನಾವು ಜಾಗ ಹುಡುಕ್ತಾ ಇದೀವಿ. ಎಲ್ಲ ನೈಸ್ ರೋಡ್ ಪಕ್ಕ ಅವ್ರ ಹತ್ರ ನೈಸ್ ಹತ್ರ ನ್ಯಾಯ ಪಂಚಾಯತಿ ಆಡ್ತಾ ಇದ್ದೀನಿ. ಇನ್ನೆಲ್ಲ ಬೇರೆ ಎರಡು ಮೂರು ಕಡೆ ಇದೆ. ಆ ಜಾಗಗಳೆಲ್ಲ ಬೆಂಗಳೂರಿಂದ ಹೊರಗಡೆ ತೆಗೆದುಕೊಂಡು ಹೋಗ್ಬೇಕು ಅಂತ ನಾವು ಮಾಡ್ತಾ ಇದ್ದೀವಿ. ಸೊ ಇನ್ನ ಆ ಸ್ಟೇಜಲ್ಲಿ ಇರ್ಬೇಕಾದ್ರೆ ಕೊನೆಗೆ ಏನ್ ಮಾಡ್ಬೇಕು ಅಂತ ನಾನು ಆಲೇ ಒಂದು ಮೂರ್ನಾಲ್ಕು ರಾಜ್ಯಗಳಿಗೆ ಹೋಗಿ ಭೇಟಿ ಕೊಟ್ಟು ಬಂದಿದ್ದೀನಿ. ಅದನ್ನ ನಾವು ಚೀಫ್ ಮಿನಿಸ್ಟರ್ ಹತ್ರ ಮಾತಾಡ್ತೀವಿ, ಕ್ಯಾಬಿನೆಟ್ ಅಲ್ಲಿ ಮಾತಾಡ್ತೀವಿ, ಅಸೆಂಬ್ಲಿ ತಂದಿಡ್ತೀವಿ, ಏನೇನು ಬೇಕು ಎಲ್ಲ ಮಾಡ್ಬಿಟ್ಟು ಮಾಡ್ತೀವಿ. ಅದನ್ನ ಯಾರೋ ಕೆಲವರೆಲ್ಲ ಅವ್ರಿಗೆ ಇಷ್ಟು ದಿನ ದಂಧೆ ಮಾಡ್ಕೊಂಡು ಹೋಗ್ತಾ ಇದ್ರಲ್ಲ, ಟೆಂಡರ್ ಇಲ್ಲದೆ ದಂಧೆ ಮಾಡ್ತಾ ಇದ್ರಲ್ಲ, ಆ ಟೆಂಡರ್ ಮಾಡೋದಕ್ಕೆ ಅವ್ರಿಗೆಲ್ಲ ಹೊಟ್ಟೆ ಉರಿ.
ಹ್ಞೂ.